ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಿನ್ನೆ ಗುರುವಾರ ರಾಯರು ಹುಟ್ಟುಹಬ್ಬ ಇರೋದ್ರಿಂದ ಮಠಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಅವ್ವ ಮತ್ತು ನಮ್ಮಪ್ಪ ಮೂರು ಜನನೂ ಮಠಕ್ಕೆ ಹೋಗಿದ್ವಿ. ಹೋಗ್ಬಿಟ್ಟು ತುಪ್ಪದ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮವ್ವ ಇಬ್ಬರೂ ತುಪ್ಪದ ದೀಪ ಹಚ್ಚಿದ್ವಿ. ಆಮೇಲೆ ರಾಯರ ಮಠದ ಸುತ್ತ ಮೂರು ರೌಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಅದನ್ನೆಲ್ಲ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ತುಂಬ ಜನ ಇರೋದ್ರಿಂದ ಮೊಬೈಲ್ ಎತ್ಕೊಂಡು ವೀಡಿಯೋ ಮಾಡೋಕ್ಕಾಗ ಆಯ್ತಾನೇ ಇರಲಿಲ್ಲ. ಅಲ್ಲಿ ವೀಡಿಯೋ ಮಾಡೋದಕ್ಕೆ ಬಿಡ್ತಾನೂ ಇರಲಿಲ್ಲ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಈಚೆಗಡೆ ಬಾಗಿಲಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿರೋದು ಇದು, ರಾಯರ ವೀಡಿಯೋನ ಮಾಡಿರೋದು. ನಾನು ಫಸ್ಟ್ ಟೈಮ್ ಈ ಮಠಕ್ಕೆ ಬಂದಿರೋದು. ಕನಕಪುರದಲ್ಲಿ ಎರಡು ಮಠ ಇದೆ, ರಾಯರ ಮಠ. ಈ ಮಠ ನೋಡಿರಲಿಲ್ಲ ನಾನು. ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನನೂ. ಅಲ್ಲೂ ಚೆನ್ನಾಗಿದೆ, ಆದರೆ ಸ್ವಲ್ಪ ಚಿಕ್ಕದು ಇದಕ್ಕಿಂತ ಅಲ್ಲಿ ಅದು ಸ್ವಲ್ಪ ಚಿಕ್ಕದು. ಆ ಮಠದಲ್ಲಿ ಪ್ರದಕ್ಷಿಣೆ ಹಾಕಬೇಕು ಅಂತಂದರೆ ಇಬ್ಬರು ಒಂದಿಬ್ಬರು ಮೂರು ಜನ ಅಷ್ಟೇ ಹೋಗೋಕ್ಕಾಗೋದು. ಇಲ್ಲಿ ತುಂಬಾ ಅಗಲಾಗಿದೆ ದೇವಸ್ಥಾನ, ಪ್ರದಕ್ಷಿಣೆ ಹಾಕೋಕ್ಕೂ ಚೆನ್ನಾಗಿದೆ ದೇವಸ್ಥಾನದಲ್ಲಿ. ಈ ಮಠದಲ್ಲಿ ಹೆಜ್ಜೆ ನಮಸ್ಕಾರ ಮಾಡೋದಕ್ಕೂ ಸ್ಪೇಸ್ ಇದೆ, ಅಲ್ಲಿ ಸ್ವಲ್ಪ ಚಿಕ್ಕದು. ನಾನು ನಮ್ಮ ಯಜಮಾನ್ರು ಬಂದಾಗೆಲ್ಲ ನಾವು ಆ ಮಠಕ್ಕೆ ಹೋಗೋದು. ಅಂದರೆ ಇಲ್ಲಿ ಬಾಗ್ಲು ಹಾಕ್ಬಿಟ್ಟಿರ್ತಾರೆ. ಈ ದೇವಸ್ಥಾನದಲ್ಲಿ ಬೆಳಗಿನ ಜಾವ ಆರು ಗಂಟೆಯಿಂದ ಒಂದು ಒಂಬತ್ತು ಹತ್ತು ಗಂಟೆಗಿನ ಓಪನ್ ಇರ್ತದೆ. ಅಲ್ಲಿ ಆರು ಗಂಟೆಯಿಂದ ಒಂದು ಗಂಟೆಗಿನ ಓಪನ್ ಇರ್ತದೆ. ಅದಕ್ಕೋಸ್ಕರ ನಾವು ಅಲ್ಲಿಗೆ ಜಾಸ್ತಿ ಹೋಗೋದು. ನಮ್ಮ ಮನೆಯಿಂದ ಎಷ್ಟೇ ಬೇಗನೆ ಹೊರಟೂ ಕನಕಪುರಕ್ಕೆ ಹೋಗೋಷ್ಟ್ರಲ್ಲಿ ಲೇಟ್ ಆಗ್ಬಿಡೋದು. ಅದಕ್ಕೋಸ್ಕರ ಈ ರಾಯರ ದರ್ಶನ ಮಾಡೋದಕ್ಕೆ ಆಯ್ತಿರ್ಲಿಲ್ಲ. ಇವತ್ತು ರಾಯರ ಹುಟ್ಟುಹಬ್ಬ ಇರೋದ್ರಿಂದ ಈ ಮಠದಲ್ಲಿ ಅವರನ್ನು ನೋಡೋ ಸೌಭಾಗ್ಯ ಸಿಕ್ತು ನನಗೆ. ಈ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.